ಮುಂಚೆಗೆ ಬಂದಿದ್ದಂತೆ,
ನಮ್ ತೇಜು ಡ್ಯಾನ್ಸ್ ಆಡ್ತಾವಳೆ. ತೇಜು ಡ್ಯಾನ್ಸ್ ಮಾಡು.
ಬಾರಿಗೆ ಬಂದಿದ್ದಂತೆ.
ಐ ಕಣ್ಣು
ತೊಳ್ಪುರಿಗೆ ಯಾರು ಹೋಗಲ್ಲ ಅಂತಿದ್ರಿ, ಹೋಯ್ದಿರಿ ವರ್ಷ ಜಾತ್ರೆಗೆ.
ಇಲ್ಲಿ ಹಾಯ್ ಫ್ರೆಂಡ್ಸ್, ಏನ್ ಮಾಡ್ತಿದ್ದೀರಾ ಕೇಳು. ಏನ್ ಮಾಡ್ತಿದ್ದೀರಾ ಕೇಳೆಲ್ಲ.
ಏನ್ ಮಾಡ್ತಿದ್ದೀರಾ?
ಚೆನ್ನಾಗಿದ್ದೀರಾ ಎಲ್ಲರೂ?
ವಿಜಯನ್ ಕೇಳ್ಕೊಂಬಂದಿತ್ತು.
ಎಲ್ಲರೂ ಚೆನ್ನಾಗಿದ್ದಾರ?
ಹ್ಮ್, ಚೆನ್ನಾಗಿದ್ದೀರಾ?
ಮತ್ತೆ ಅಲ್ಲೇ ಮಾಡ್ತೀನಿ ನಿನ್ನೆ. ದೇವರಾಜ್ ಮಾಡಿದಾಗ ಮನೆ ಕ್ಲೀನ್ ಮಾಡ್ತಿದ್ದೆ, ಮಾಡ್ತೀನಿ ಇರು ಅಂದೆ.
ಹೇಳು, ಹಾಡು ಹೇಳು ಸರ್, ಡ್ಯಾನ್ಸ್ ಮಾಡು.
ಇಬ್ರೇ ಅಂತೆ ಬಸವಣ್ಣ
ಹೇಳು, ಹಾಡು ಹೇಳು.
ಅದು ಚಟ್ನಿ ಚಟ್ನಿ ಸಾಂಬಾರ್ ಚಟ್ನಿ ಚಟ್ನಿ
ಅವನಿಬ್ರೇ ಅಂತೆ, ಯಾರು ಹೋಯ್ಲಿ ಅಂತೆ, ಇಬ್ರೇ ಹೋಯ್ರೋದು ಅಂದ.
ಚಟ್ನಿ.
ಸರಿ ತಳಪ್ಪ ಅಂತ.
ನೀರು ಕುಡಿತೀನಿ ನಾನು.
ಮತ್ತೆ ನಾಳೆ
ನಮ್ಮ ಅಪ್ಪವರು ಹಬ್ಬಕ್ಕೆ ಮರಿ ತಗೊಬಂದಿದ್ರು. ಸೊ ಕುತ್ಕೊಂಡು ಮಾತಾಡ್ತಿದ್ರು ಏನೇನು ರೇಟ್ ಇತ್ತು ಅಂತ.
ಏ ಸುಮ್ಮನೆ ಅಣ್ಣ, ನಾವು ಗಾಡಿ ಬರೋದಕ್ಕೆ.
ಅದನ್ನು ನಾನು ಹಾಗೆ ವಿಡಿಯೋ ಮಾಡ್ಕೊಂಡಿದ್ದು.
ಕುರಿ ತಂದವರಿಗೆ ಕಾಫಿಯನ್ನು ಮಾಡಿಕೊಡುತ್ತಿದ್ದೇನೆ.
ಆಮೇಲೆ ನಾವು ಅರಸೀಕೆರೆಗೆ ಬಂದ್ವಿ. ಹಬ್ಬಕ್ಕೆ ಸಾಮಾನು ಎಲ್ಲ ತರೋಕ್ಕೆ, ಬಟ್ಟೆ ಎಲ್ಲ ತಗೊಬರೋದಿತ್ತು. ಸೊ ಅದನ್ನೆಲ್ಲ ತಗೊಳ್ಳೋಣ ಅಂತ ಅರಸೀಕೆರೆಗೆ ಬಂದು ಶಾಪಿಂಗ್ ಇತ್ತು. ಸ್ವಲ್ಪ ಏನೇನು ಐಟಮ್ಸ್ ಎಲ್ಲ ಬೇಕಿತ್ತು ಅದೆಲ್ಲ ತಗೊಂಡು ಬಂದ್ವಿ ನಾವು.
ಬಾಳೆಗೊನೆ ತರದ್ರಿ ಮ್ಯಾಮ್ ಹೋಗಿ ಇಲ್ಲಿ ಇಲ್ಲಿ ಹೋಗಿ ಬಾ, ಇಲ್ಲೇ ಇರ್ಲಿ.
ಇಲ್ಲಿ ನೋಡಿ, ಇಲ್ಲಿ ಹಾಯ್ ಮಾಡು. ಹಾಯ್. ಏಯ್
ಐಟಮ್ಸ್ ಎಲ್ಲ ತಗೊಂಡು ನಾವು ಊರಿಗೆ ರಿಟರ್ನ್ ಬಂದ್ವಿ. ಅಲ್ಲಿ ನಮ್ಮ ಅಮ್ಮನೂ ನನ್ನ ತಮ್ಮನೂ ಜಗಳ ಆಡ್ತಿದ್ರು ಬೈಕಲ್ಲಿ. ಅದನ್ನು ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಅದನ್ನು.
ನೋಡಿ ನೋಡಿ, ಇಲ್ಲಿ ಹಾಯ್ ಮಾಡಿ. ಹಾಯ್ ಮಾಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದೀರ ಮಾಡಿ.
ನಾನು ಹೋದ್ರು ಹೋಗ್ತಿದ್ದಿಲ್ಲ. ಅದೇ ನನ್ನ ಕೈಲಿ
ಯಾಕಮ್ಮ ಹಂಗ ಮಾಡ್ಕೊಂಡ್ಬಿಟ್ಟಾಳೆ, ದಪ್ಪನಾಗಿ ಇಳಿಸ್ಬಿಟ್ಟ ಮನದ.
ಇದು ಮಂಗಳವಾರದ ವಿಡಿಯೋ. ಹಬ್ಬಕ್ಕೆ ಏನೇನು ಬೇಕು ಎಲ್ಲ ಅಮ್ಮವರು ಮಸಾಲ ಐಟಮ್ಸ್ ಎಲ್ಲ ಮಾಡ್ಕೋತಿದ್ರು. ಅದನ್ನು ವಿಡಿಯೋ ಮಾಡಿಕೊಂಡೆ.
ಏನ್ ಮಾಡ್ತಿದ್ದೀರ ರಮ್ಯ ಅವ್ರೆ?
ಫ್ರೆಂಡ್ಸ್, ಲವಂಗ, ಮೆಣಸು ಹಾಕ್ತಾ ಇದೀನಿ ಈಗ. ಮೆಣಸು, ಲವಂಗ.
ಏನಕ್ಕದು?
ಸಾರಿಗೆ, ಸಾಂಬಾರಿಗೆ, ಮಟನ್ ಸಾರಿಗೆ.
ನಮ್ಮ ಅಮ್ಮೆಯವರು ಮಟನ್ ಸಾರು ಮಾಡ್ತಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಮಟನ್ ಸಾಂಬಾರ್ ರೆಡಿ ಆಗಿದೆ, ಆಗ್ತಾ ಇದೆ.
ಮಟನ್ ಮಸಾಲ ಹಳೇದು ಬಿಡು, ಅಷ್ಟು ಹಾಕಿದ್ದೀನಿ ಅದಕ್ಕೆ.
ಪುಷ್ಪರೇ, ಹಬ್ಬ ಜೋರ?
ಆ ಚಿಕನ್ ಮಸಾಲ.
ಪುಷ್ಪರೇ.
ಹ್ಞೂ, ಜೋರ್ ಹಬ್ಬ.
ಕರಿ ಎಲ್ಲಾರನು ಹಬ್ಬಕ್ಕೆ.
ಗಸಗಸೆ ಅದ್ರೊಳಗಿರ್ಬೇಕು ನೋಡು.
ಏನಮ್ಮ?
ಹ್ಞೂ, ಇಲ್ದಿರೋಷ್ಟು ಬಿಡು, ಸಾ ಏನೂ ಆಗಲ್ಲ, ಅದೇ ಸಾಕು.
ಎಲ್ಲಾರನು ಹಬ್ಬಕ್ಕೆ ಕರಿ.
ಹ್ಞೂ, ಎಲ್ಲರೂ ಬರ್ರಿ ಹಬ್ಬಕ್ಕೆ.
ಊಟ ಆದಮೇಲೆ ನಮ್ಮ ಅಪ್ಪ ಅವರೆಲ್ಲ ಕೂತ್ಕೊಂಡು ನಗಾಡಿಸ್ತಿದ್ರು.
ಹಾಯ್ ಮಾಡಪ್ಪ ಹಂಗೆ ಕಾಣ್ತಾನೆ ನಿನ್ ಕತ್ಲೆಲಿ.
ಸೊ ಎಲ್ಲರೂ ನಗಾಡ್ತಿದ್ವಿ. ಅದನ್ನೊಂದು ವಿಡಿಯೋ ಮಾಡ್ಕೊಂಡು ನಮ್ಮ ಅಪ್ಪಂಗೆ ರೇಗಿಸ್ಕೊಂಡು ಕೂತಿದ್ವಿ.